ಬೇಕೇ ಬೇಕು. ಹಿರಿಯ ನಾಗರಿಕರ ಸಂಘಕ್ಕೆ, ಹಿರಿಯ ನಾಗರಿಕರ ಸಂಘಕ್ಕೆ ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು.
ಇವತ್ತಿನ ದಿವಸ ನಾವು ಕರ್ನಾಟಕ ರಾಜ್ಯ ಹಿರಿಯ ನಾಗರಿಕರು ಹಾಗೂ ನಿವೃತ್ತ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಅಂತ ಹುಬ್ಬಳ್ಳಿ ಒಳಗೈತಿ. ಇದು ಕೇಂದ್ರ ಕಚೇರಿ ಹುಬ್ಬಳ್ಳಿ ಒಳಗೈತಿ. ರಾಜ್ಯದಾದ್ಯಂತ ಎಲ್ಲ ಡಿಸ್ಟಿಕ್, ತಾಲೂಕು ಬ್ರಾಂಚಸ್ ಅದಾವು. ಬೆಂಗಳೂರೊಳಗೆ ನಮ್ಮ ಎರಡು ಬ್ರಾಂಚಸ್ ಅದಾವು. ಹೀಗಾಗಿ ನಮ್ದ ಮುಖ್ಯವಾದಂಥ ಉದ್ದೇಶ ನಿವೃತ್ತ ನೌಕರರು ಮತ್ತು ಹಿರಿಯ ನಾಗರಿಕರು, ಇವರೆಲ್ಲ ಹಿರಿಯ ನಾಗರಿಕರೇ. ಇವರಿಗೆ ಹಲವಾರು ಸಮಸ್ಯೆಗಳು ಈಗಲ್ಲ, ಬಹಳಷ್ಟು ದಿವಸದಿಂದ ಕಾಡ್ತಾ ಇದ್ದಾವೆ. ಬಹುಶಃ ನಿಮಗೆ ಒಂದು ನಿವೃತ್ತ ನೌಕರರ ಬಗ್ಗೆ ನೀವು ಹೇಳ್ಬೇಕಾದ್ರೆ ಬರೇ ಸರ್ಕಾರಿ ನೌಕರದಾರ ಅಂತ ಹೇಳೋದಿಲ್ಲ. ಇವತ್ತ ಫ್ಯಾಕ್ಟ್ರಿ ನೌಕರದಾರು, KSRTC ನೌಕರದಾರು, EPS ನೌಕರದಾರು, ಬಹಳಷ್ಟು ಜನ ಪ್ರೈವೇಟ್ ಸೆಕ್ಟರ್ನೊಳಗ ಬ್ಯಾಂಕ್, ಸೊಸೈಟಿ ಇದ್ದಂಥವ್ರು, ಅನ್ಏಡೆಡ್ ಸ್ಕೂಲ್ ಶಿಕ್ಷಕರು, ಇವ್ರಿಗೆ ಯಾರಿಗೂ ಪೆನ್ಷನ್ ಇಲ್ಲ. ಅಂಗನವಾಡಿ ಟೀಚರ್ಸ್ಗೂ ಪೆನ್ಷನ್ ಇಲ್ಲ. ಇವ್ರನ್ನೆಲ್ಲರನ್ನು ಕೂಡಿ ಎಲ್ಲರಿಗೂ ಪೆನ್ಷನ್ ಬರ್ಬೇಕನ್ನೋದು ನಮ್ಮ ಮುಖ್ಯವಾದಂಥ ಉದ್ದೇಶ. ಈ ಉದ್ದೇಶ ಈಡೇರಿಕೆಗಾಗಿ ಈ ಸಂಘವನ್ನ ಸ್ಥಾಪನೆ ಮಾಡಿ ನಾವು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ಮಹತ್ವವಾದಂಥ ಬೇಡಿಕೆಯನ್ನ ಮುಂದೆ ಇಟ್ಟಿದ್ದೇವೆ. ಈ ಒಂದು ಬೇಡಿಕೆ ಏನದ ಅಂದ್ರೆ ನಮ್ದು ಹಂಗ ಸಾಮಾನ್ಯ ಅಲ್ಲ. ಇದಕ್ಕೆ ಕಾನೂನನ್ನು ತಳಹದಿ ಐತಿ, ಸಂವಿಧಾನ ತಳಹದಿ ಐತಿ. ಇವತ್ತು ಪೆನ್ಷನ್ ಬಗ್ಗೆ ಕೇಳ್ಬೇಕಂದ್ರ ಸಂವಿಧಾನದ 21ನೇ ಕಲಮು ಪ್ರತಿಯೊಬ್ಬ ಮನುಷ್ಯನಿಗೆ ಬದುಕ್ತಕ್ಕಂಥ ಹಕ್ಕನ್ನ ಕೊಟ್ಟಿದೆ. ಬದುಕ್ತಕ್ಕಂಥ ಹಕ್ಕು ಯಾವ ರೀತಿ ಬದುಕ್ಬೇಕಂತಂದ್ರ ಘನತೆ ಗೌರವದಿಂದ ನಾಗರಿಕ ಬದುಕಬೇಕಿದು ಸಂವಿಧಾನ ಹಕ್ಕು. ಘನತೆ ಗೌರವ ಅಂತ ನೀವು ಒಂದು ಒಪ್ಪತ್ತು ಊಟಕ್ಕೂ ಗತಿ ಇಲ್ಲ, ಆಮೇಲೆ ಎಲ್ಲಿ ಮಲಗಾಕ್ಕೂ ಗತಿ ಇಲ್ಲ, ಏನ್ ಖರ್ಚು ಮಾಡಕ್ 10 ಪೈಸೆ ಇಲ್ಲ, ದವಾಖಾನೆ ಹೋಗೋದಿಲ್ಲ ಅಂದ್ರೆ ಅದಕ್ಕೆ ಘನತೆ ಗೌರವ ಉಳಿತೈತಿ? ಅದಕ್ಕೆ ಇದು ಸುಪ್ರೀಂ ಕೋರ್ಟ್ ಕೂಡ ಚಾಲೆಂಜ್ ಮಾಡಿ ಸುಪ್ರೀಂ ಕೋರ್ಟ್ ಹೇಳಿದಾರೆ, ಅವರ ಘನತೆ ಗೌರವವನ್ನ ಹಿರಿಯ ನಾಗರಿಕ ಕಾಪಾಡೋದು ಸರ್ಕಾರದ ಕರ್ತವ್ಯ ಅಂತ ಹೇಳೈತೆ. ಈ ಒಂದು ಇದ್ರ ಮೇಲೆ ನಮ್ಮ ರಾಷ್ಟ್ರ ಮಟ್ಟದೊಳಗ, ರಾಜ್ಯ ಮಟ್ಟದೊಳಗ ಹಿರಿಯ ನಾಗರಿಕರ ಅನೇಕ ಸಂಘಗಳು ಕೂಡಿ ಹೋರಾಟವನ್ನ ಆರಂಭ ಮಾಡಿ ನಾವು ಸುಮಾರು 7-8 ವರ್ಷದಿಂದ ಸರ್ಕಾರಕ್ಕೆ ಮನವಿ ಕೊಟ್ಟರು ಕೂಡ ಅದೇನು ಮಾಡ್ತಾ ಇಲ್ಲ. ಕಾನೂನುಬದ್ಧವಾದಂತ ಮನವಿ ಅಂದ್ರ ಈಗ ನೋಡ್ರಿ, ಇದಕ್ಕ ಕಾನೂನು ರಚನೆ ಮಾಡಿದ ಕೇಂದ್ರ ಸರ್ಕಾರ 2007ನೇ ಇಸ್ವಿ ಒಳಗ. ಈ ಕಾನೂನದೊಳಗ ಮೊಟ್ಟ ಮೊದಲನೇದಾಗಿ ಎಲ್ಲ ಹಿರಿಯ ನಾಗರಿಕರ ದೌರ್ಜನ್ಯಗಳು ಅಥವಾ ಅವ್ರ ಮೇಲೆ ಏನ್ ಒಂದು ಸಮಸ್ಯೆಗಳನ್ನ ಇದನ್ನ ಮಾಡಾಕ ಎಲ್ಲಾ ಪೊಲೀಸ್ ಸ್ಟೇಷನ್ದೊಳಗ ಒಂದು ಸೆಲ್ ಇರ್ಬೇಕಂತೆ. ಹಿರಿಯ ನಾಗರಿಕರ ಸೆಲ್ ರಚಿಸ್ಬೇಕು ಕಾನೂನದೊಳಗೈತಿ. 15 ವರ್ಷ ಆದ್ರೂ ಈ ಕಾನೂನು ಸೆಲ್ಲ ರಚನೆ ಮಾಡಿಲ್ಲ. ಮತ್ ನಾವೇನ್ ಸುಮ್ಮನೆ ಕುಂತಿಲ್ಲ, 10 ವರ್ಷದಿಂದ ಸರ್ಕಾರಕ್ಕೆ ಬರದ ಬರಿತೇವೆ, ಹೋರಾಟ ಮಾಡ್ತೇವೆ, ರ್ಯಾಲಿ ಮಾಡ್ತೇವೆ.
ಅಂದ್ರೆ ಹಿರಿಯ ನಾಗರಿಕರ ಹೋರಾಟಕ್ಕೆ ಬೇಡಿಕೆಗೆ ಯಾವುದೂ ಕಿಮ್ಮತ್ತು ಇಲ್ಲ. ಇವತ್ತು ಇವ್ರು ಇರ್ತಾರ, ನಾಳೆ ಸಾಯ್ತಾರ ಅಂತಕ್ಕಂಥ ಭಾವನೆ ಸರ್ಕಾರದೊಳಗೆ ಬಂದಿರೋದ್ರಿಂದ ಈ ಸರ್ಕಾರಕ್ಕೆ ನಾವು ಬುದ್ಧಿ ಕಲಿಸ್ಬೇಕಂತನ ಈ ಸಂಘಟನೆಯನ್ನು ಬಹಳಷ್ಟು ಸ್ಟ್ರಾಂಗ್ ಆಗಿ ಮಾಡಿದೇವಿ. ಮತ್ತು ಇದ್ರ ಜೊತೆಗೆ ಎಲ್ಲ ಸರ್ಕಾರಿ ಆಸ್ಪತ್ರೆ ಒಳಗ ಸಪ್ರೇಟ್ ಆಗಿ ಹಿರಿಯ ನಾಗರಿಕರ ಕ್ಯೂ ಟ್ರೀಟ್ಮೆಂಟ್ ಸೆಂಟರ್ ಇರ್ಬೇಕಂತ ಐತಿ. ಇದು ಕಾನೂನದೊಳಗೆ ಐತಿ, ಅದನ್ನೂ ಮಾಡಿಲ್ಲ. ನಾವ್ ಎಲ್ಲಿ ಒತ್ತಾಯ ಮಾಡ್ತೇವೆ, 2 ದಿವಸ ಚಾಲು ಮಾಡ್ತಾರ, ಬಂದ್ ಮಾಡ್ತಾರ. ಅವ್ರು ಆಸ್ಪತ್ರೆಯವ್ರು ಹೇಳ್ತಾರ ಸರ್ಕಾರ ನಮ್ಗೆ ದುಡ್ಡ ಕೊಡೋದಿಲ್ರಿ, ಏನ್ ಮಾಡೋಣ ಅಂತಾರ. ಅದಕ್ಕ ಸರ್ಕಾರದ ನಿರ್ಲಕ್ಷ್ಯ ಭಾವನೆ. ಆಮೇಲೆ ಇವತ್ತು ನೋಡ್ರಿ, ಹಿರಿಯ ನಾಗರಿಕರಿಗೆ ಮಹಾರಾಷ್ಟ್ರ ಸರ್ಕಾರ ಫ್ರೀ ಬಸ್ ಕೊಟ್ಟಿದ್ದಾರೆ, ನಮ್ಮಲ್ಲೇ ಇಲ್ಲ. ಅದನ್ನು ನಾವು ಕೇಳ್ತಾನೆ ಇದ್ದೇವೆ. ಈಗ ಬರೀ 25% ಇದು ಕೊಟ್ಟಿದ್ದಾರೆ, ಅದನ್ನು ಫ್ರೀ ಕೊಡ್ಬೇಕು. 80 ಲಕ್ಷದೊಳಗೆ 40 ಲಕ್ಷ ಮಹಿಳಾ ಹಿರಿಯ ನಾಗರಿಕರಿದ್ದಾರೆ, ಅರ್ಧದಷ್ಟು ಅವ್ರು ಫ್ರೀ ಕೊಟ್ಟಿರಿ, ಪುರುಷರಿಗೆ ಇಲ್ಲ. ಅಂದ್ರೆ ಅವ್ರು ಫ್ರೀ ಕೊಟ್ಟು ಅವ್ರು ಕುಂಡ್ರಿಸಿ ಆದರ ಆತಿಥ್ಯ ಮಾಡ್ತಾರೆ. ಟಿಕೆಟ್ ತೆಗಿಸಿ 90 ವರ್ಷದ ಮುದುಕ ಬಸ್ನಾಗ ಹತ್ತಿದ್ರ ಅವ್ರಿಗೆ ಸೀಟು ಇಲ್ಲ, ದುಡ್ಡು ಕೊಡ್ಬೇಕು. ಈ ತೊಂದರೆ ಯಾವ ಮಿನಿಸ್ಟರ್ ಕೇಳ್ತಾ ಇದೀರಿ? ಎಲ್ಲ ಮಿನಿಸ್ಟರ್ MLA ಒಂದು ಲಕ್ಸರಿಯಸ್ ಗಾಡಿ ಒಳಗೆ ಗಾಡಿ ಆದ್ರೆ ಮುಗಿದೋತು. ಕೆಳಮಟ್ಟದ ಹಿರಿಯ ನಾಗರಿಕರು ಆರ್ಥಿಕವಾಗಿ ತೊಂದರೆ ಐತೆ ಅಂತ ಅವರು, ಇವ್ರ ಕಡೆಗೆ ನೀವು ಗಮನ ಹರಿಸ್ಬೇಕಂತ ತಿಳ್ಕೊಂಡು ನಾವೆಲ್ಲ ಹೋರಾಟವನ್ನ ಮಾಡ್ತಾ ಇದ್ದೇವೆ. ಆಮೇಲೆ ವೃದ್ಧಾಪ್ಯ ವೇತನ ಅಂತ ದೊಡ್ಡ ಸಮಸ್ಯೆ. ಯಾಕಂದ್ರೆ ಈ ವೃದ್ಧಾಪ್ಯ ವೇತನದೊಳಗೆ 2 ಪಾರ್ಟ್ ಮಾಡಿದಾರೆ. 60ರಿಂದ 65 600 ರೂಪಾಯಿ ಕೊಡ್ತಾರೆ, 65 ದಾಟಿದ್ರೆ 1200 ರೂಪಾಯಿ ಕೊಡ್ತಾರೆ. ಇಲ್ಲ ಇನ್ಕಮ್ ಮಾರ್ಜಿನ್ ಮಾಡ್ಯಾರ ಫಿಕ್ಸ್. ಮೊದಲು 1,20,000 ರೂಪಾಯಿ ಇನ್ಕಮ್ ಇತ್ತು, ಈಗ ಅದನ್ನ ಸಡನ್ ಆಗಿ 33,000 ಕೇಳ್ಸ್ಯಾರ. ಒಬ್ಬ ಭಿಕ್ಷುಕ ಒಂದು ವರ್ಷಕ್ಕೆ 40-50 ಸಾವಿರ ರೂಪಾಯಿ ಭಿಕ್ಷಾ ಬೇಡಿ ಗಳಿಸ್ತಾನೆ. ಅದಕ್ಕಿಂತ ಕನಿಷ್ಠ ನೀವು ಹಿರಿಯ ನಾಗರಿಕರು ನೋಡ್ತೀರಿ ಅಂತಂದ್ರೆ ಇದು ಒಂದು ತರ ದೌರ್ಜನ್ಯ. ಇಂಥ ಅನೇಕ ದೌರ್ಜನ್ಯಗಳು ಸರ್ಕಾರದಿಂದ ಇವತ್ತು ನಡೀತಾ ಇದ್ದಾವೆ. ಅದಕ್ಕ ರಾಷ್ಟ್ರೀಯ ದೌರ್ಜನ್ಯ ತಡೆ ದಿನಾಚರಣೆಯನ್ನ ಎಲ್ಲ ಕಡೆಗೆ ಮಾಡಿ, ದೌರ್ಜನ್ಯ ಅಂದ್ರ ಕುಟುಂಬದಿಂದ ಮಾತ್ರ ಇಲ್ಲ, ಸರ್ಕಾರದಿಂದನೂ ದೌರ್ಜನ್ಯ ಆಕೈತಿ. ಈ ದೌರ್ಜನ್ಯ ತಡೆಗಟ್ಟಕ ನೀವು ತಕ್ಷಣ ಕ್ರಮ ಕೈಕೋಬೇಕು. ಕೈಕೊಳ್ಳೋದು ನಾವು ಉಗ್ರವಾದಂತ ಒಂದು ಹೋರಾಟವನ್ನ ಮಾಡ್ತಾ ಇದ್ದೇವೆ ಅನ್ನೋ ಮಾತನ್ನ ಇವತ್ತಿನ ಒಂದು ಹುಬ್ಬಳ್ಳಿಯ ಕೇಂದ್ರ ಕಚೇರಿಯ ವೇದಿಕೆ ಮೂಡ ಮಾಡ್ತಾ ಇದ್ದೇವೆ. ನಮ್ದೇ ಯೂನಿಟ್ ಧಾರವಾಡ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಅಲ್ಲಿಯೂ ನಡೀತಾ ಇದೆ. ಬಾಗಲಕೋಟೆ, ಹಾವೇರಿ, ಬೆಳಗಾವಿ ರಾಜ್ಯದಾದ್ಯಂತ ನಡೀತಾ ಇದೆ. ಇನ್ನೂ ಇದು ತೀವ್ರಗೊಳ್ತಕ್ಕಂಥ ಸಂದರ್ಭ ಐತಿ. ಅದಕ್ಕೆ ಎಲ್ಲ ಹಿರಿಯ ನಾಗರಿಕರು ಎಚ್ಚರಿಕೆ ಆಗ್ರಿ, ಜಾಗೃತ ಆಗ್ರಿ, ನಿಮ್ಮ ಸೌಲಭ್ಯ ನೀವು ತಿಳ್ಕೋರಿ, ಸಂಘಟನೆ ಮಾಡ್ರಿ, ನಮ್ಮ ಜೊತೆಗೆ ಎಲ್ಲರೂ ಹೋರಾಟಕ್ಕೆ ಬರ್ರಿ ಅಂತ ನಾನು ವಿನಂತಿ. ನಾನು BA Patil ಅಂತ ತಿಳ್ಕೊಂಡು ರಾಜ್ಯ ಸಂಘದ ಅಧ್ಯಕ್ಷ.